Hello friends, welcome to back my channel. I S S International Space Station ಇದು ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟರ್ ಎತ್ತರದಲ್ಲಿದೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಮ್ಮ ಭೂಮಿಯನ್ನು ಸುತ್ತುತ್ತಲೇ ಇದೆ. ಈ ಒಂದು ಫೋಟೋ ನೋಡಿದರೆ ಸ್ಪೇಸ್ ಸ್ಟೇಷನ್ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಆದರೆ ಇದು ಫುಟ್ಬಾಲ್ ಸ್ಟೇಡಿಯಂನಷ್ಟು ದೊಡ್ಡದು ಮತ್ತು ಇದರ ತೂಕ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೆ ಜಿ. ಇದು ಸುಮಾರು ಮುನ್ನೂರು ಕಾರುಗಳ ತೂಕಕ್ಕೆ ಸಮಾನವಾಗಿದೆ. ಇದು ಎಪ್ಪತ್ನಾಲ್ಕು ಮೀಟರ್ ಉದ್ದ ಹಾಗೂ ಹನ್ನೊಂದು ಮೀಟರ್ ಅಗಲವಿರುತ್ತದೆ. ಆದರೆ ಇಲ್ಲಿ ಬರುವ ಪ್ರಶ್ನೆ ಏನೆಂದರೆ, ಇಷ್ಟು ದೊಡ್ಡದಾಗಿರುವ I S S ಅನ್ನು ಭೂಮಿಯಿಂದ ಅಂತರಿಕ್ಷಕ್ಕೆ ಹೇಗೆ ಕಳುಹಿಸಲಾಯಿತು ಅಂತ. ಹಾಗೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಇದುವರೆಗೂ ಮಾನವನಿಂದ ನಿರ್ಮಿತವಾದ ಅತ್ಯಂತ ದುಬಾರಿಯಾದ ಉಪಕರಣ ಕೂಡ. ಇದನ್ನು ನಿರ್ಮಾಣ ಮಾಡಲು ಸುಮಾರು ನೂರ ಐವತ್ತು ಮಿಲಿಯನ್ ಡಾಲರನ್ನು ವೆಚ್ಚ ಮಾಡಲಾಗಿದೆ. ಅಷ್ಟಕ್ಕೂ ಇದನ್ನು ಯಾವ ಉದ್ದೇಶದಿಂದ ನಿರ್ಮಾಣ ಮಾಡಲಾಗಿದೆ? ಇದರಲ್ಲಿರುವ ಗಗನಯಾನಿಗಳು ಜೀರೋ ಗ್ರಾವಿಟಿಯಲ್ಲಿ ಹೇಗೆ ಜೀವನ ಮಾಡ್ತಾರೆ? ಇವರಿಗೆ ಊಟ, ನೀರು, ಮುಖ್ಯವಾಗಿ ಆಮ್ಲಜನಕ ಹೇಗೆ ಸಿಗುತ್ತದೆ? ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದೇ ರೀತಿ ನಮ್ಮ ಭಾರತಕ್ಕೆ ಸೇರಿದ ಸುನೀತಾ ವಿಲಿಯಮ್ಸ್ I S ಎಸ್ನಲ್ಲಿ ಸ್ಟ್ರಕ್ ಆಗಿದ್ದರು. ಇವರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನೆಂಟರಂದು ಭೂಮಿಗೆ ಬಂದರು. I S S football ಸ್ಟೇಡಿಯಂನಷ್ಟು ದೊಡ್ಡದಾಗಿದೆ. ಇದರಲ್ಲಿ ಹೆಚ್ಚು ಭಾಗ ಸೋಲಾರ್ ಪ್ಯಾನೆಲ್ಸ್ಗಳನ್ನು ಆಕ್ರಮಿಸಿದೆ. I S ಎಸ್ನ ಈ ಭಾಗದಲ್ಲಿ ಗಗನಯಾನಿಗಳು ಇರ್ತಾರೆ. ಇವರಿರುವ ಜಾಗ ಸುಮಾರು ಆರು ಮೀಟರ್ನಷ್ಟು ವಿಶಾಲವಾಗಿರುತ್ತದೆ. ಈ I S S ನಮ್ಮ ಭೂಮಿಯನ್ನು ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಒಂದೇ ಸಮನೆ ರೌಂಡ್ ಹಾಕುತ್ತದೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇದು ಹದಿನಾರು ಬಾರಿ ಭೂಮಿಯನ್ನು ಸುತ್ತುತ್ತೆ. ಅಂದರೆ ಇದರಲ್ಲಿರುವ ಗಗನಯಾನಿಗಳು ಹದಿನಾರು ಬಾರಿ ಸನ್ರೈಸ್ ಮತ್ತು ಸನ್ಸೆಟ್ಟನ್ನು ನೋಡುತ್ತಾರೆ. ಆಶ್ಚರ್ಯ ಏನು ಅಂತಂದರೆ, ಇಪ್ಪತ್ತಾರು ವರ್ಷಗಳಿಂದ ಒಂದು ಸಲ ಕೂಡ ತನ್ನ ಕಕ್ಷೆಯನ್ನು ಬದಲಾಯಿಸಿಲ್ಲ. ಅಷ್ಟು ನಿಖರವಾಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ಜೀವನ ಮಾಡುವ ಗಗನಯಾನಿಗಳ ಉದ್ದೇಶ ಮಾತ್ರ ಒಂದೇ, ಅದೇ ಎಕ್ಸ್ಪಿರಿಮೆಂಟ್. ಹೌದು, ಇದರಲ್ಲಿ ಅಮೆರಿಕ, ರಷ್ಯಾ, ಯುರೋಪ್ ಮತ್ತು ಕೆನಡಾ ದೇಶದವರು ಲ್ಯಾಬ್ಗಳನ್ನು ಮಾಡಿದ್ದಾರೆ. ಇದನ್ನು ಸ್ಪೇಸ್ ಲ್ಯಾಬೊರೇಟರಿ ಎಂದು ಕರೆಯುತ್ತಾರೆ. ಈ ಲ್ಯಾಬ್ನಲ್ಲಿ ಗಗನಯಾನಿಗಳು ಭೂಮಿಯಿಂದ ತೆಗೆದುಕೊಂಡು ಹೋಗುವ ವಸ್ತುಗಳನ್ನು ಅನೇಕ ಪ್ರಯೋಗಗಳನ್ನು ಮಾಡುತ್ತಾರೆ. ಅವು ಸ್ಪೇಸ್ನಲ್ಲಿ ಹೇಗೆ ರಿಯಾಕ್ಟ್ ಆಗುತ್ತವೆ ಎಂದು ಎಕ್ಸ್ಪಿರಿಮೆಂಟ್ ಮಾಡ್ತಾರೆ. ಇದರ ಜೊತೆ ಭೂಮಿಯಲ್ಲಿ ಉಂಟಾಗುವ ಪ್ರಾಕೃತಿಕ ವಿಪತ್ತುಗಳ ಬಗ್ಗೆ I S S ನೆರವಿನಿಂದ ಮೊದಲೇ ತಿಳಿದುಕೊಂಡು ಹೆಚ್ಚು ಅನಾಹುತಗಳಾಗದಂತೆ ಮೊದಲೇ ತಪ್ಪಿಸುತ್ತಾರೆ. ಅದೇ ರೀತಿ ಮನುಷ್ಯ ಭೂಮಿಯನ್ನು ಬಿಟ್ಟು ಮಾರ್ಸ್ನಂತಹ ಗ್ರಹಗಳಲ್ಲಿ ಜೀವನ ಮಾಡುವುದಕ್ಕೆ ಬೇಕಾಗಿರುವ ಪ್ರಯೋಗಗಳನ್ನು ಈ I S S ಸಹಾಯದಿಂದ ಮಾಡುತ್ತಾರೆ.
ಅಲ್ಲಿರುವ ಗಗನಯಾನಿಗಳಿಗೆ ಜೀವನ ಮತ್ತು ಕೆಲಸ ಮಾಡಲು ಕ್ಯಾಪ್ಸುಲ್ಗಳಿರುತ್ತವೆ.
ಇವರು ಜೀವನ ಮತ್ತು ಕೆಲಸ ಮಾಡೋದಕ್ಕೆ.
ಸ್ನಾನ ಮಾಡುವುದರಿಂದ ಹಿಡಿದು ಊಟ ನೀರು ಕುಡಿಯುವುದರವರೆಗೆ, ಎಕ್ಸ್ಪೆರಿಮೆಂಟ್ನಿಂದ ಹಿಡಿದು ಎಕ್ಸಸೈಜ್ ಮಾಡುವವರೆಗೂ ಎಲ್ಲ ರೀತಿಯ ಸೌಲಭ್ಯಗಳು ಈ ಕ್ಯಾಪ್ಸುಲ್ಗಳಲ್ಲಿರುತ್ತದೆ. ಆದರೆ ಇಲ್ಲಿ ಇಲ್ಲದೇ ಇರುವುದು ಗ್ರಾವಿಟಿ ಮಾತ್ರ. ಈ ಗ್ರಾವಿಟಿ ಇಲ್ಲದಿರುವುದರಿಂದ ಈ ಗಗನಯಾನಿಗಳು ತಮ್ಮ ತೂಕವನ್ನು ಫೀಲ್ ಮಾಡಲಾಗುವುದಿಲ್ಲ, ನಿಂತುಕೊಳ್ಳಲು ಆಗುವುದಿಲ್ಲ, ಸರಿಯಾಗಿ ಕುಳಿತುಕೊಳ್ಳೋದಕ್ಕೆ ಕೂಡ ಆಗುವುದಿಲ್ಲ, ನಮ್ಮ ರೀತಿ ನೀರು ಕುಡಿಯಲು ಆಗುವುದಿಲ್ಲ, ಊಟ ಮಾಡೋಕ್ಕೂ ಕೂಡ ಆಗಲ್ಲ. ಒಂದು ಕ್ಯಾಪ್ಸಲ್ನಿಂದ ಇನ್ನೊಂದು ಕ್ಯಾಪ್ಸಲ್ಗೆ ಹೋಗೋದಕ್ಕೆ ಸ್ವತಃ ತಾವೇ ಪುಷ್ ಮಾಡಿಕೊಂಡು ಸುತ್ತ ಇರುವ ವಸ್ತುಗಳನ್ನು ಹಿಡ್ಕೊಂಡು ಹೋಗಬೇಕಾಗುತ್ತೆ. ಇವರ ಹತ್ತಿರ ಊಟಕ್ಕೆ ಹಲವಾರು ವಸ್ತುಗಳಿರುತ್ತವೆ. ಆದರೆ ಈ ಊಟ ಭೂಮಿಯ ಮೇಲೆ ಮಾಡುವ ರೀತಿ ಇರಲ್ಲ, ಎಲ್ಲ ಪ್ಯಾಕೆಟ್ ಫುಡ್ಸ್ ಆಗಿರುತ್ತೆ. ನಾವು ಭೂಮಿಯ ಮೇಲೆ ಮಾಡುವ ಎಲ್ಲ ಕೆಲಸಗಳನ್ನು ಗ್ರಾವಿಟಿ ಇಲ್ಲದಿರುವುದರಿಂದ ಬೇರೆ ರೀತಿ ಮಾಡಬೇಕಾಗುತ್ತದೆ. ನೀರು ಕುಡಿಯೋದು, ಹಲ್ಲು ಉಜ್ಜೋದು, ವಾಶ್ರೂಮ್ಗೆ ಹೋಗೋದು, ಇವರು ಸ್ನಾನ ಕೂಡ ಮಾಡ್ತಾರೆ, ಆದರೆ ಅದು ನೀರಿನಿಂದ ಅಲ್ಲ. ಇವರ ಹತ್ತಿರ ವಿಶಿಷ್ಟ ರೀತಿಯ ಶಾಂಪೂ ಮತ್ತು ಸೋಪುಗಳಿರುತ್ತೆ. ಇವುಗಳನ್ನು ದೇಹಕ್ಕೆ ಹಚ್ಚಿಕೊಳ್ಳಲು ಯಾವುದೇ ನೀರಿನ ಅವಶ್ಯಕತೆ ಇರುವುದಿಲ್ಲ. ಒಣಗಿದ ಟವಲ್ಗಳಿಂದ ಸೋಪ್ ಮತ್ತು ಶಾಂಪೂಗಳನ್ನು ಉಜ್ಜಿಕೊಳ್ಳುತ್ತಾರೆ. ಇಲ್ಲಿ ಇವರ ಕೆಲಸ ಕೇವಲ ಸಂಶೋಧನೆಗಳಷ್ಟೇ ಅಲ್ಲ, ಸ್ಪೇಸ್ ಸ್ಟೇಷನ್ ಅನ್ನು ಮೇಂಟೈನ್ ಮಾಡೋದು ಕೂಡ ಮುಖ್ಯವಾಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕ್ಯಾಪ್ಸೂಲ್ಗಳಿಂದ ಹೊರಗಡೆ ಬಂದು ಕೆಲಸ ಮಾಡಬೇಕಾಗುತ್ತದೆ. ಆ ಟೈಮ್ನಲ್ಲಿ ಸ್ಪೇಸ್ ಸೂಟನ್ನು ಧರಿಸಿ ಹೊರಗಡೆ ಬರುತ್ತಾರೆ. ಯಾಕೆಂದರೆ ಸ್ಪೇಸ್ನಲ್ಲಿ ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರುತ್ತದೆ ಮತ್ತು ಮೈನಸ್ ಇನ್ನೂರ ಐವತ್ತು ಡಿಗ್ರಿ ಕೋಲ್ಡ್ ಕೂಡ ಇರುತ್ತದೆ. ಸೂರ್ಯ ಆಕಾಶದಲ್ಲಿ ಇದ್ದಾಗ ಒಂದೇ ಸಲ ಸುಟ್ಟು ಭಸ್ಮವಾಗುವಷ್ಟು ಉಷ್ಣತೆ ಇರುತ್ತದೆ. ಅದೇ ಸೂರ್ಯ ಇಲ್ಲದೇ ಇರುವಾಗ ಒಂದೇ ಸಲ ದೇಹ ಫ್ರೀಜ್ ಆಗುವಷ್ಟು ಚಳಿ ಇರುತ್ತದೆ. ಇದನ್ನೆಲ್ಲ ಸರಿದೂಗಿಸುವಂತೆ ಆ ರೀತಿ ಸ್ಪೇಸ್ ಸೂಟನ್ನು ರೆಡಿ ಮಾಡಿರುತ್ತಾರೆ. ಇದರಲ್ಲಿ ಆಕ್ಸಿಜನ್ ಸಮೇತ ವಿಪರೀತ ಉಷ್ಣತೆ ಮತ್ತು ಚಳಿಯನ್ನು ಸಹಿಸುವಂತಹ ಮೆಕ್ಯಾನಿಸಮ್ ಇರುತ್ತೆ. I S S ಒಳಗಡೆ ಮಲಗೋದಕ್ಕೆ ಚಿಕ್ಕ ಚಿಕ್ಕ ಕೋಣೆಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಅದರಲ್ಲಿರುವ ಸ್ಲೀಪಿಂಗ್ ಬ್ಯಾಗ್ಗಳಲ್ಲಿ ಇವರು ಆರಾಮಾಗಿ ನಿದ್ರೆ ಮಾಡುತ್ತಾರೆ. ಇವರಿಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿಗೆ ಆಗುವ ಹಾಗೆ ಊಟವಿರುತ್ತದೆ. ಆರರಿಂದ ಏಳು ತಿಂಗಳುಗಳವರೆಗೆ ಆಗುವಷ್ಟು ಸ್ಟಾಕ್ ಇರುತ್ತದೆ. ಪೂರ್ತಿ ಏಳು ತಿಂಗಳವರೆಗೆ ಮೂರು ಸಾವಿರದ ಏಳುನೂರ ಎಂಬತ್ತು ಊಟಗಳನ್ನು ರೆಡಿ ಮಾಡಿ I S ಎಸ್ಗೆ ಡೆಲಿವರಿ ಮಾಡ್ತಾರೆ. ಇಲ್ಲಿ ಆಶ್ಚರ್ಯಕರ ವಿಷಯವೇನೆಂದರೆ ಕೇವಲ ಒಂದು ಲೀಟರ್ ನೀರನ್ನು I S ಎಸ್ಗೆ ಡೆಲಿವರಿ ಮಾಡಲು ಸುಮಾರು ಹತ್ತು ಸಾವಿರ ಡಾಲರ್ಸ್, ಅಂದರೆ ನಮ್ಮ ಕರೆನ್ಸಿಯಲ್ಲಿ ಸುಮಾರು ಎಂಟು ಲಕ್ಷ ನಲವತ್ತು ಸಾವಿರ ಖರ್ಚಾಗುತ್ತೆ. ಈ ಊಟವನ್ನು ಮಾಮೂಲಿ ಅಡುಗೆಯವರು ರೆಡಿ ಮಾಡುವುದಿಲ್ಲ. ಈ ಕೆಲಸಕ್ಕೆ ನಾಸಾ ಫುಡ್ ಸೈಂಟಿಸ್ಟ್ಗಳನ್ನು ನೇಮಕ ಮಾಡಿರುತ್ತಾರೆ. ಈ ಸೈಂಟಿಸ್ಟ್ಗಳಿಗೆ ಕೊಡುವ ಚಾಲೆಂಜ್ ಏನು ಗೊತ್ತಾ? ಇವರು ತಯಾರು ಮಾಡುವ ಊಟದ ತೂಕ ಆದಷ್ಟು ಕಡಿಮೆ ಇರಬೇಕು ಮತ್ತು ಏಳು ತಿಂಗಳುಗಳವರೆಗೆ ಸ್ಟೋರ್ ಮಾಡಲು ಯಾವುದೇ ರೀತಿಯ ಫ್ರೀಜರ್ಗಳ ಅವಶ್ಯಕತೆ ಇರಬಾರದು ಮತ್ತು ಈ ಊಟದಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳಿರಬೇಕು. ಈ ರೀತಿಯ ಊಟವನ್ನು ತಯಾರು ಮಾಡಿದ ನಂತರ ಫ್ರೀಜ್ ಡ್ರೈಯಿಂಗ್ ಟೆಕ್ನಾಲಜಿಯಿಂದ ಫ್ರೀಜ್ ಮಾಡುತ್ತಾರೆ. ಇದರಿಂದ ಆ ಊಟದಲ್ಲಿ ತೊಂಬತ್ತೇಳು ಪರ್ಸೆಂಟ್ ನೀರನ್ನು ರಿಮೂವ್ ಮಾಡ್ತಾರೆ ಮತ್ತು ತೂಕ ಕೇವಲ ಮೂರು ಪರ್ಸೆಂಟ್ ಮಾತ್ರ ಇರುತ್ತೆ. ಇವುಗಳನ್ನು ಪ್ಯಾಕಿಂಗ್ ಕವರ್ನಲ್ಲಿ ಪ್ಯಾಕ್ ಮಾಡಿ ಅದರಲ್ಲಿರುವ ಪೂರ್ತಿ ಗಾಳಿಯನ್ನು ಹೊರೆ ಹೊರತೆಗೆಯುತ್ತಾರೆ. ಈ ರೀತಿ ತಯಾರಾದ ಊಟವನ್ನು ಪಾರ್ಸೆಲ್ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿ ನಾಸಾಗೆ ಸಪ್ಲೈ ಮಾಡಿರುವ ಸಿಗ್ನಸ್ ಮುಖಾಂತರ I S ಎಸ್ಗೆ ಕಳುಹಿಸುತ್ತಾರೆ. ಸುಮಾರು ನಲವತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಸಿಗ್ನಸ್ ಊಟ ತೆಗೆದುಕೊಂಡು I S ಎಸ್ಗೆ ಸೇರಿಕೊಳ್ಳುತ್ತದೆ. ಈಗ ನೀರಿನ ಬಗ್ಗೆ ಮಾತಾಡೋಣ. I S ಎಸ್ನಲ್ಲಿರುವ ಗಗನಯಾನಿಗಳು ಭೂಮಿಯ ಮೇಲಿರುವ ನಾವುಗಳು ಬಳಸುವ ನೀರಿನಲ್ಲಿ ಕೇವಲ ಒಂದು ಪರ್ಸೆಂಟ್ ನೀರನ್ನು ಮಾತ್ರ ಯೂಸ್ ಮಾಡ್ತಾರೆ. ಹೌದು, I S ಎಸ್ನಲ್ಲಿ high tech water recycling system ಇರುತ್ತದೆ. ಈ ಸಿಸ್ಟಮ್ ವೇಸ್ಟ್ ನೀರನ್ನು ಫಿಲ್ಟರ್ ಮಾಡಿ ಕುಡಿಯುವ ನೀರಾಗಿ ಬದಲಾಯಿಸುತ್ತದೆ. ಈ ವಿಷಯ ಕೇಳಿದರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಇಲ್ಲಿರುವ ನೀರನ್ನು ಹ್ಯೂಮನ್ ವೇಸ್ಟಿಂದ ಫಿಲ್ಟರ್ ಮಾಡಿರುವ ನೀರು, ಬೆವರು ಬರುವ ನೀರನ್ನು ಕೂಡ ಫಿಲ್ಟರ್ ಮಾಡಿ ಕುಡಿಯುವ ನೀರಾಗಿ ಬದಲಾಯಿಸುತ್ತಾರೆ. ಈ ರೀತಿ ಇಲ್ಲಿ ನೀರನ್ನು ತೊಂಬತ್ತೆಂಟು ಪರ್ಸೆಂಟ್ ಸೇವ್ ಮಾಡ್ತಾರೆ. I S ಎಸ್ನಲ್ಲಿ ಗಗನಯಾನಿಗಳು ಉಸಿರಾಡಲು ಆಕ್ಸಿಜನ್ ಅನ್ನು ಬಳಸುತ್ತಾರೆ. ಹಾಗಾದರೆ ಈ ಆಕ್ಸಿಜನ್ ಅನ್ನು ಸ್ಪೇಸ್ನಲ್ಲಿ ಹೇಗೆ ಡೆಲಿವರಿ ಮಾಡ್ತಾರೆ ಗೊತ್ತಾ? ಭೂಮಿ ಮೇಲೆ ಇರುವ ನಾವು ಒಂದು ದಿನಕ್ಕೆ ಎಂಟುನೂರ ನಲವತ್ತು ಗ್ರಾಂ ಆಕ್ಸಿಜನ್ ಅನ್ನು ಬಳಸುತ್ತೇವೆ. ಆದರೆ ಸ್ಪೇಸ್ನಲ್ಲಿರುವ ಗಗನಯಾನಿಗಳಿಗೆ ಆರು ತಿಂಗಳಿಗೆ ಒಂದು ಸಾವಿರ ಕೆ ಜಿ ಆಕ್ಸಿಜನ್ ಬೇಕಾಗುತ್ತೆ. ಈ ಆಕ್ಸಿಜನ್ ಅನ್ನು ಭೂಮಿಯಿಂದ ಕಳಿಸುವುದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ I S ಎಸ್ನಲ್ಲಿ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡುವುದಕ್ಕೆ ಒಂದು ಸಿಸ್ಟಮ್ ಕೂಡ ಇದೆ. I S S ಅನ್ನು ವಿದ್ಯುತ್ ವಿಭಜನೆ ಮೂಲಕ ಆಮ್ಲಜನಕವನ್ನು ತಯಾರು ಮಾಡುತ್ತಾರೆ. ಸೌರ ಫಲಕದಿಂದ ಹಾದು ಹೋಗುವ ವಿದ್ಯುತ್ತನ್ನು ನೀರಿನಲ್ಲಿ ಹರಿಸಿ ಆಕ್ಸಿಜನ್ ಅನ್ನು ತಯಾರು ಮಾಡ್ತಾರೆ. ಈ I S S ಒಟ್ಟು ತೂಕ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೆ ಜಿ. ಇದರ ಬಗ್ಗೆ ಈಗಾಗಲೇ ತಿಳಿದುಕೊಂಡಿದ್ದೇವೆ. ಈ ರೀತಿ ಇರುವ I S S ಅನ್ನು ಸಣ್ಣ ಸಣ್ಣ ಭಾಗಗಳನ್ನು ಜೋಡಿಸಿ ತಯಾರು ಮಾಡಿದ್ದಾರೆ. ಆಶ್ಚರ್ಯವೇನೆಂದರೆ ಈ ಎಲ್ಲ ಭಾಗಗಳನ್ನು ಭೂಮಿಯ ಮೇಲೆ ಜೋಡಿಸಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಲಾಂಚ್ ಆದ ಈ ಸ್ಪೇಸ್ ಸ್ಟೇಷನ್ ನೋಡೋದಕ್ಕೆ ಈ ರೀತಿ ಇತ್ತು. ಕಾಲ ಕಳೆದಂತೆ ಇದರಲ್ಲಿ ಹೊಸ ಮಾಡೆಲ್ಗಳನ್ನು ಸೇರಿಸಿಕೊಳ್ಳುತ್ತಾ ಹೋಗುತ್ತಾರೆ. ಕೊನೆಗೆ ಹದಿಮೂರು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ I S S final ಆಗಿ ಈ ಶೇಪ್ಗೆ ಬರುತ್ತೆ. ಮಾನವ ತಯಾರಿಸುವ ಪ್ರತಿಯೊಂದು ವಸ್ತುವಿಗೆ ಕೂಡ ಎಕ್ಸ್ಪೈರಿ ಡೇಟ್ ಇರುತ್ತದೆ. ಯಾವುದೋ ಒಂದು ಸಮಯದಲ್ಲಿ ಅದು ಎಕ್ಸ್ಪೈರ್ ಆಗುತ್ತೆ. ಅದೇ ರೀತಿ I S S ಕೂಡ ಎರಡು ಸಾವಿರದ ಮೂವತ್ತೊಂದರಲ್ಲಿ ನಿವೃತ್ತಿಯಾಗುತ್ತೆ. ಆಗ ಇದನ್ನು ಏನು ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ವಿಷಯ.
ಒಂದು ವೇಳೆ ಅದೇ ರೀತಿ ಆಕಾಶದ ಕಡೆ ಹೋಗೋ ಹಾಗೆ ಮಾಡಿ ಅಂತರಿಕ್ಷಕ್ಕೆ ಕಳುಹಿಸುತ್ತಾರೋ ಅಥವಾ ಭೂಮಿ ಮೇಲಿರುವ ಸಮುದ್ರದ ಒಳಗೆ ಬೀಳೋ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಅದನ್ನು ರಿಪೇರಿ ಮಾಡಿ ಹೊಸ ಉಪಕರಣಗಳನ್ನು ಜೋಡಿಸ್ತಾರೋ ಗೊತ್ತಿಲ್ಲ. ಇದರ ಬಗ್ಗೆ ಕಾದು ನೋಡಬೇಕು. ಸ್ನೇಹಿತರೆ, ಇದು I S ಎಸ್ಗೆ ಸಂಬಂಧಿಸಿದ ಇಂಟ್ರೆಸ್ಟಿಂಗ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.